ಸರ್ಕಾರಿ ಗುತ್ತಿಗೆಯಲ್ಲಿ ಶೇಕಡ ನಾಲ್ಕು ಮೀಸಲಾತಿಯನ್ನು ಕೊಡಬೇಕು ಅನ್ನುವ ಕಾರಣಕ್ಕಾಗಿ ಸಂವಿಧಾನವನ್ನೇ ಬೇಕಾದರೂ ಬದಲಾಯಿಸ್ತೇವೆ. ಅಷ್ಟರ ಮಟ್ಟಿನ ಉದ್ದಟತನವನ್ನು, ಬಹುಸಂಖ್ಯಾತರ ನಾಲಿಗೆ ಮತ್ತು ಮನಸ್ಸಿನ ಮೇಲೆ ಬರೆ ಎಳೆಯುವ ಕೆಲಸವನ್ನ ಕಾಂಗ್ರೆಸ್ಸು ನಿರಂತರವಾಗಿ ಮಾಡ್ಕೊಬಂದಿದೆ. ಒಂದೇ ಒಂದು ಮಾಸ್ಕಲ್ಲೋ ಮಸೀದಿಯಲ್ಲೋ ಸುಪ್ರೀಂ ಕೋರ್ಟಿನ ಆರ್ಡರನ್ನು ಬಳಸಿದ್ದನ್ನು, ಅನುಸರಿಸಿದ್ದನ್ನು, ಗೌರವಿಸಿದ್ದನ್ನು ನೀವು ತೋರಿಸಿದರೆ ನಾವು ಯಾವ ಬೇಕಾದರೆ ಚಾಲೆಂಜ್ಗೂ ಸಿದ್ಧವಾಗಿದ್ದೇವೆ. ಬಹುಸಂಖ್ಯಾತರ ಹಿಂದೂಗಳು, ಸನಾತನ ದೇಶ, ನಾವಿಲ್ಲಿ ಪ್ರಾಚೀನರು, ಮೂಲ ನಿವಾಸಿಗಳು. ಆದರೆ ನಮಗೆ ನೀವು ಮುಕ್ಕಾಲು ಹಾಕ್ತೀರಿ, ನಮ್ಮ ಧರ್ಮಾಚರಣೆಗೆ, ನಮ್ಮ ಹಕ್ಕು ಬಾಧ್ಯತೆಗೆ ನೀವು ಅಡೆತಡೆಯನ್ನು ಒಡ್ತೀರಿ. ಈ ದರಿದ್ರ ಕಾಂಗ್ರೆಸ್ಸಿಗರೇನಾದರೂ ಅಧಿಕಾರಕ್ಕೆ ಬಂದರೆ ಏನಾಗತ್ತೆ ಅನ್ನೋದಕ್ಕೆ ಇವತ್ತು ಕರ್ನಾಟಕ ಒಂದು ಮಾಡೆಲ್. ಸೌದಿ ಅರೇಬಿಯಾದ ಈ ಘಟನೆಯನ್ನು ಇಟ್ಕೊಂಡು ನಾವು ಭಾರತವನ್ನು ವಿಶ್ಲೇಷಣೆ ಮಾಡ್ತಾ ಹೋದರೆ ನಾವು ಯಾವ ದರಿದ್ರ ಸ್ಥಿತಿಯಲ್ಲಿದ್ದೇವೆ, ಯಾವ ಆತ್ಮಘಾತುಕ ಸ್ಥಿತಿಯಲ್ಲಿದ್ದೇವೆ, ನಾವು ಎಲ್ಲಿಗೆ ಹೋಗ್ಲಿಕ್ಕೆ ಹೊರಟಿದ್ದೇವೆ. ನಮಸ್ತೆ, ಬಿ ಗಣಪತಿ ನ್ಯೂಸ್ ಚಾನೆಲ್ಗೆ ಸ್ವಾಗತ. ಭಾರತ ಸನಾತನ ದೇಶ. ಶೇಕಡ ಎಂಬತ್ತೆಂಟಕ್ಕೂ ಹೆಚ್ಚು ಭಾರತದಲ್ಲಿ ಹಿಂದೂಗಳೇ ನೆಲೆಸಿದ್ದಾರೆ. ಹಿಂದೂ ಮೂಲವಾದಂಥ, ಸನಾತನ ಮೂಲವಾದಂಥ ದೇಶ ಇದು. ಇಲ್ಲಿರುವ ಪ್ರತಿಯೊಬ್ಬರೂ ಮುಸ್ಲಿಮರಿರ್ಬೋದು, ಕ್ರಿಶ್ಚಿಯನ್ರಿರ್ಬೋದು, ಅವರು ಕನ್ವರ್ಟೆಡ್, ಮತಾಂತರಗೊಂಡಂಥ ಮೂಲ ಹಿಂದೂಗಳಾಗಿದ್ದಂಥ ಪಾಪ್ಯುಲೇಷನ್ನು. ಆದರೆ ನಮ್ಮಲ್ಲಿವತ್ತು ವೋಟ್ ಬ್ಯಾಂಕಿನ ರಾಜಕಾರಣಕ್ಕಾಗಿ ಕಾಂಗ್ರೆಸ್ಸಿನಂಥ ಇಂಡೀಕೂಟ ಯಾವ ಎಕ್ಸ್ಟ್ರೀಮಿಟಿಗೆ, ಯಾವ ಆತ್ಯಂತಿಕವಾದ ನೆಲೆಗೆ ತಲುಪಿದೆ ಅಂತಂದರೆ, ಮೊದಲ ಬಾರಿಗೆ ಬಹುಶಃ ಎಪ್ಪತ್ತೈದು ವರ್ಷಗಳಲ್ಲಿ ಫಸ್ಟ್ ಟೈಮ್ ರಾಜ್ಯ ಸರ್ಕಾರ ಸಿದ್ದರಾಮಯ್ಯನವರ ನೇತೃತ್ವದಲ್ಲಿ ಹದಿನಾರನೇ ದಾಖಲೆ ಬಜೆಟ್ಟು, ಅದರಲ್ಲಿ ಇನ್ನಿಲ್ಲದಂತೆ ತುಷ್ಟೀಕರಣದ ರಾಜಕಾರಣದ ಒಂದು ಆತ್ಯಂತಿಕ ಸ್ಥಿತಿ, ಮುಸ್ಲಿಂ ಸಮುದಾಯಕ್ಕೆ ಏನು ಬೇಕಾದರೂ ನಾವು ಕೊಡ್ತೇವೆ ಅನ್ನುವ ಮಟ್ಟಕ್ಕೆ ಕೊಡುಗೆಯನ್ನು ಕೊಟ್ಟದ್ದನ್ನು ನಾವು ಗಮನಿಸಿದ್ದೇವೆ. ಸರ್ಕಾರಿ ಗುತ್ತಿಗೆಯಲ್ಲಿ ಶೇಕಡ ನಾಲ್ಕು ಮೀಸಲಾತಿಯನ್ನು ಕೊಡಬೇಕು ಅನ್ನುವ ಕಾರಣಕ್ಕಾಗಿ ಸಂವಿಧಾನವನ್ನೇ ಬೇಕಾದರೂ ಬದಲಾಯಿಸ್ತೇವೆ. ಅಷ್ಟರ ಮಟ್ಟಿನ ಉದ್ದಟತನವನ್ನು, ಬಹುಸಂಖ್ಯಾತರ ನಾಲಿಗೆ ಮತ್ತು ಮನಸ್ಸಿನ ಮೇಲೆ ಬರೆ ಎಳೆಯುವ ಕೆಲಸವನ್ನು ಕಾಂಗ್ರೆಸ್ಸು ನಿರಂತರವಾಗಿ ಮಾಡ್ಕೊಬಂದಿದೆ.
ಅದೇ ನೀವು ಇಂಥ ಸಂದರ್ಭದಲ್ಲಿ ರಂಜಾನಿನ ಈ ಹೊತ್ತಿನಲ್ಲಿ ನೀವು ಮುಸ್ಲಿಂ ದೇಶಗಳು ಏನು ಮಾಡ್ತಾ ಇವೆ ಅನ್ನೋದನ್ನು ನೀವು ಗಮನಿಸಿದರೆ, ನಾವು ಪ್ರಜಾಪ್ರಭುತ್ವದ ಹೆಸರಿನಲ್ಲಿ, ಜನತಂತ್ರದ ಹೆಸರಿನಲ್ಲಿ, ಸಂವಿಧಾನದ ಹೆಸರಿನಲ್ಲಿ ಸ್ವಾತಂತ್ರ್ಯವನ್ನು, ಹಕ್ಕು ಬಾಧ್ಯತೆಗಳನ್ನು ಎಷ್ಟರ ಮಟ್ಟಿಗೆ ಸ್ವೇಚ್ಛೆಯಾಗಿ ಬಳಸ್ತಾ ಇದ್ದೇವೆ. ಅಧಿಕಾರದ ರಾಜಕಾರಣಕ್ಕಾಗಿ ನಾವು ಎಲ್ಲ ಎಲ್ಲೆಗಳನ್ನು ಹೇಗೆ ಒಡೆದು ವೋಟ್ ಬ್ಯಾಂಕಿನ ರಾಜಕಾರಣಕ್ಕೆ ನಾವು ಮುಂದಾಗ್ತಾ ಇದ್ದೇವೆ ಅನ್ನುವ ದುರಂತವನ್ನು ನೀವು ಗಮನಿಸಬಹುದು. ಸೌದಿ ಅರೇಬಿಯಾದಲ್ಲಿ ಅಲ್ಲಿಯ ದೊರೆ ಬಿನ್ ಸಲ್ಮಾನ್ ಅವರು ಒಂದು ಆರ್ಡ್ರನ್ನು ಪಾಸ್ ಮಾಡಿದ್ದಾರೆ. ಮಿನಿಸ್ಟ್ರಿ ಆಫ್ ಇಸ್ಲಾಮಿಕ್ ವೆಬ್ಸೈಟಲ್ಲಿ ಸ್ಪಷ್ಟವಾಗಿ ಏನನ್ನ ಮಾಡಬಹುದು, ಏನನ್ನ ಮಾಡಬಾರದು ಅನ್ನೋದರ ಬಗ್ಗೆ ಬಹಳ ಕರಾರುವಕ್ಕಾಗಿ ಹೇಳಿದ್ದಾರೆ. ರಂಜಾನ್ ಅತ್ಯಂತ ಪವಿತ್ರವಾದಂಥ ಸಂದರ್ಭ ಮುಸಲ್ಮಾನರಿಗೆ. ಅದರಲ್ಲೂ ಒಂದು ಮುಸಲ್ಮಾನರ ಬಹುಸಂಖ್ಯಾತರೇ ಮುಸಲ್ಮಾನರಿರುವ ಮುಸ್ಲಿಂ ದೇಶಗಳಲ್ಲಿ ಅದಕ್ಕೆ ಪ್ರಥಮ ಆದ್ಯತೆ. ಆದರೆ ಬಿನ್ ಸಲ್ಮಾನ್ ಅವರು ಸೌದಿ ಅರೇಬಿಯಾದಲ್ಲಿ ಪ್ರಾರ್ಥನೆ ಮಾಡುವ ಸಂದರ್ಭದಲ್ಲಿ ಯಾವುದೇ ಕಾರಣಕ್ಕೂ ಲೌಡ್ ಸ್ಪೀಕರ್ ಬಳಸುವ ಹಾಗೆ ಇಲ್ಲ. ಮತ್ತು ಆಜಾನನ್ನು ಅಥವಾ ಬಾಂಗ್ ಅಂತೇನು ಕರಿತೇವೆ, ಅದನ್ನು ನೀವು ಯಾವುದೇ ರೀತಿಯು ಶಬ್ದ ಮಾಲಿನ್ಯವೋ ಸಾಮಾಜಿಕವಾದ ಜೀವನಕ್ಕೋ ತೊಂದರೆ ಮಾಡುವ ರೀತಿಯಲ್ಲಿ ನೀವು ಬಳಸಕೂಡದು. ಕುರಾನ್ ಪಠಣೆಯನ್ನು ರಂಜಾನ್ ಸಂದರ್ಭದಲ್ಲಿ ಮಾಡುವ ಪವಿತ್ರ ಕುರಾನ್ ಪಠಣೆಯನ್ನು ಯಾವುದೇ ಸೋಷಿಯಲ್ ಮೀಡಿಯಾದಲ್ಲೂ ಅದನ್ನು ಬಿತ್ತರಿಸಕೂಡದು. ರಂಜಾನ್ ಸಂದೇಶವನ್ನು ಕೂಡ ಸೋಷಿಯಲ್ ಮೀಡಿಯಾದಲ್ಲಿ ಹಾಕಬಾರದು. ಮತ್ತು ನೀವು ಪ್ರತಿ ಮಾಸ್ಕಲ್ಲಿ ಇವತ್ತೇನು ಎಂಟು ದಿನ ಹತ್ತು ದಿನದಿಂದ ನೀವು ಜಮಾಯಿಸಿದ್ದೀರಿ, ಅಲ್ಲಿದ್ದೀರಿ, ಅವರಿಗೆಲ್ಲರಿಗೂ I D card ಕಡ್ಡಾಯ. ಮಸೀದಿಯ ಒಳಗಡೆ ಊಟೋಪಚಾರಗಳನ್ನು, ಅಂದರೆ ಫಾಸ್ಟಿಂಗ್ ಬ್ರೇಕ್ ಮಾಡ್ತೇವಲ್ಲ, ಆ ಕಾರಣಕ್ಕಾಗಿ ನೀವು ಯಾವುದೇ ಆಹಾರಗಳನ್ನು ತೆಗೆದುಕೊಂಡು ಹೋಗುವಾಗೆ ಇಲ್ಲ. ಫಂಡ್ ಕಲೆಕ್ಟ್ ಮಾಡುವಾಗಿಲ್ಲ, ಭಿಕ್ಷೆ ಬೇಡುವಾಗಿಲ್ಲ. ಅದರ ಜೊತೆಗೆ ಇಡೀ ಇಸ್ಲಾಂ ಧರ್ಮದ ಅಥವಾ ಮತದ ಪವಿತ್ರ ಸ್ಥಳ ಅಂತ ನಾವೇನು ಮಕ್ಕಾ ಮದೀನಾ ಅಂತ ಕರಿತೇವೆ, ಅದಕ್ಕೂ ಕೂಡ ಈ ರೂಲ್ಸ್ ಇದೆಯಲ್ಲ, ಈ ಕಾಯ್ದೆ ಅದನ್ನು ಅಪ್ಲೈ ಮಾಡಿದ್ದಾರೆ.
ನಮ್ಮಲ್ಲಿ ಸುಪ್ರೀಂ ಕೋರ್ಟ್ ಹೇಳಿದೆ, ಶಬ್ದ ಮಾಲಿನ್ಯದ ಕಾರಣಕ್ಕಾಗಿ, ಸಮಾಜದಲ್ಲಿ ಬೇರೆ ಬೇರೆ ವರ್ಗಗಳು ವಾಸಿಸುವ ಕಾರಣಕ್ಕಾಗಿ, ಅಸೌಖ್ಯದವರಿರ್ತಾರೆ, ಮಕ್ಕಳು ಓದುವವರಿರ್ತಾರೆ, ಪರೀಕ್ಷೆ ಟೈಮ್ ಇರುತ್ತೆ, ಈ ಎಲ್ಲ ಕಾರಣಕ್ಕಾಗಿ ಭಾರತದಲ್ಲಿ ಯಾವುದೇ ಮಾಸ್ಕಲ್ಲೂ ಮಸೀದಿಯಲ್ಲೂ ನೀವು ಮೈಕನ್ನು ಬಳಸುವ ಹಾಗೆ ಇಲ್ಲ. ಆದರೆ ನೀವು, ನಾನು ಬರೆದು ಕೊಡ್ತೇನೆ ನಿಮಗೆ, ಒಂದೇ ಒಂದು ಮಾಸ್ಕಲ್ಲೋ ಮಸೀದಿಯಲ್ಲೋ ಸುಪ್ರೀಂ ಕೋರ್ಟಿನ ಆರ್ಡರನ್ನು ಬಳಸಿದ್ದನ್ನು, ಅನುಸರಿಸಿದ್ದನ್ನು, ಗೌರವಿಸಿದ್ದನ್ನು ನೀವು ತೋರಿಸಿದರೆ ನಾವು ಯಾವ ಬೇಕಾದರೆ ಚಾಲೆಂಜ್ಗೂ ಸಿದ್ಧವಾಗಿದ್ದೇವೆ. ಅದೆಲ್ಲವನ್ನು ಅಂಡಿನಡಿಗೆ ಹಾಕಲಾಗಿದೆ, ಹೊಸಕ್ಕೆ ಹಾಕಲಾಗಿದೆ. ನಿಮಗೆ ನ್ಯಾಯಾಂಗ ಇದ್ದರೆ ನಮಗೆ ಬೀದಿಗಳಿದೆ ಅಂತ ಇದೇ ಚಾಲೆಂಜನ್ನು ವಕ್ಫ್ ಬೋರ್ಡ್ ತಿದ್ದುಪಡಿಯ ಸಂದರ್ಭದಲ್ಲಿ ಒಬ್ಬ ಮುಲ್ಲಾ ಬಂದು ಮಂಗಳೂರಿನಲ್ಲಿ ಮಾತಾಡಿದ್ದನ್ನು ನಾವು ಕೇಳಿದ್ದೇವೆ. ಮಾಲ್ಗಳಲ್ಲಿ ನಾವು ನಮಾಜಿಗೆ ಅವಕಾಶ ಕೊಟ್ಟಿದ್ದಾರೆ. ಇನ್ನು ಸಂಸತ್ ಭವನದಲ್ಲೂ ವಿಧಾನಸೌಧದಲ್ಲೂ ನಮಗೆ ಪ್ರತಿ ಶುಕ್ರವಾರ ಪ್ರಾರ್ಥನೆ ಮಾಡಲಿಕ್ಕೆ ಅವಕಾಶ ಕೊಡಬೇಕು ಅನ್ನುವಂಥ ಮಾತು ಕೇಳಿಬರ್ತಾ ಇದೆ. ಕಾಂಗ್ರೆಸ್ಸಿನ ಸರ್ಕಾರ ಇರುವಲ್ಲಿ ಈಗಾಗಲೇ ಅಧಿವೇಶನದ ಸಂದರ್ಭದಲ್ಲೂ ಪ್ರಾರ್ಥನೆಗೆ ಅಧಿವೇಶನವನ್ನು ಮೊಟಕುಗೊಳಿಸಲಾಗ್ತಾ ಇದೆ. ದಿನಕ್ಕೆ ನೂರು ಸಾವಿರ ಮಸೀದಿಗಳು ಪುನರ್ಜನ್ಮವೋ ಜನ್ಮವೋ ಪಡ್ಕೊಳ್ತಾ ಇದೆ ಈ ದೇಶದಲ್ಲಿ. ಬೀದಿ ಬೀದಿಗಳಲ್ಲಿ ನಮಾಜು, ಅದಕ್ಕೆ ತಡೆ ಒಡ್ಡಿದ್ರೆ ಗಲಾಟೆ, ದೊಂಬಿ, ಬೆಂಕಿ. ಅದೇ ನಾವು ರಾಮನ ಮೆರವಣಿಗೆಯನ್ನೋ ಕೃಷ್ಣನ ಮೆರವಣಿಗೆಯನ್ನೋ ತೆಗೆದುಕೊಂಡು ಹೋಗಬೇಕು ಅಂತ ಆದರೆ ಎಲ್ಲೆಲ್ಲಿ ಮಸೀದಿ ಇದೆಯೋ ಎಲ್ಲೆಲ್ಲಿ ಇದಿದೆಯೋ ಅಲ್ಲೆಲ್ಲ ಪೊಲೀಸ್ ಪ್ರೊಟೆಕ್ಷನ್ ಹಾಕ್ಕೋಬೇಕಾಗತ್ತೆ. ಮಸೀದಿ ಎದುರು ಜೈ ಶ್ರೀರಾಮ್ ಹೇಳುವಾಗಿಲ್ಲ ಅಂತ ಇತ್ತು. ಈಗ ಸುಪ್ರೀಂ ಕೋರ್ಟ್ ಅದನ್ನು ಯಾಕೆ ಹೇಳಬಾರ್ದು, ಹೇಳಬಹುದು ಅನ್ನುವಂಥ ತೀರ್ಪನ್ನು ಕೊಟ್ಟಿದೆ. ಅಂದರೆ ಬಹುಸಂಖ್ಯಾತರ ಹಿಂದೂಗಳು, ಸನಾತನ ದೇಶ, ನಾವಿಲ್ಲಿ ಪ್ರಾಚೀನರು, ಮೂಲ ನಿವಾಸಿಗಳು. ಆದರೆ ನಮಗೆ ನೀವು ಮುಕ್ಕಾಲು ಹಾಕ್ತೀರಿ, ನಮ್ಮ ಧರ್ಮಾಚರಣೆಗೆ, ನಮ್ಮ ಹಕ್ಕು ಬಾಧ್ಯತೆಗೆ ನೀವು ಅಡೆತಡೆಯನ್ನು ಒಡ್ತೀರಿ ಸಂವಿಧಾನದ ಹೆಸರಿನಲ್ಲಿ. ಅದೇ ನಮ್ಮ ಹುಂಡಿಯ ಹಣ ನಿಮಗೆ ಬೇಕು, ಮಕ್ಕಕ್ಕೆ ಹೋಗ್ಲಿಕ್ಕೆ, ಮಸೀದಿಗೆ ಹೋಗ್ಲಿಕ್ಕೆ, ಮಸೀದಿ ಕಟ್ಟಲಿಕ್ಕೆ, ಚರ್ಚ್ ಕಟ್ಟಲಿಕ್ಕೆ. ಅದು ಕಾಫಿರ್ರ ಹಣ ಆಗೋದಿಲ್ಲ, ಆಗ ಅದು ನಿಷೇಧಿತ ಆಗೋದಿಲ್ಲ. ಹಣಕಾಸು ಸೌಲಭ್ಯಗಳು ಅದು ಯಾವುದೇ ಮೂಲದಿಂದ ಬಂದರೂ ಓಕೆ.
ಲವ್ ಜೆಹಾದ್ನಂಥ ಘಟನೆಗಳು. ನಾವು ಬೇರೆ ಎಲ್ಲ ಅತ್ಯಾಚಾರಗಳ ಬಗ್ಗೆ ಮಾತಾಡ್ತೇವೆ, ಬೇರೆ ಎಲ್ಲ ಹೆಣ್ಮಕ್ಕಳ ಮಾನಹಾನಿಯ ಬಗ್ಗೆ ಮಾತಾಡ್ತೇವೆ, ಬೇರೆ ಎಲ್ಲ ಮ-, ಹೆಣ್ಮಕ್ಕಳ ಮೇಲೆ ಕೊಲೆ ಆದದ್ದನ್ನು ಮಾತಾಡ್ತೇವೆ. ಅದೇ ಇತ್ತೀಚೆಗೆ ಒಬ್ಬ ಮುಸ್ಲಿಂ ಹುಡುಗ ಹಿಂದೂ ಹುಡುಗಿಯನ್ನು ಬಲಾತ್ಕಾರದಿಂದ ಲವ್ ಮಾಡ್ತಾ ಇದ್ದ. ನಾನು ಬಡವೇ ಇದ್ದೇನೆ, ನನಗೆ ಕನಸಿದೆ, ನಾನು ಲವ್ ಮಾಡುವ ಸ್ಥಿತಿಯಲ್ಲಿಲ್ಲ, ನನ್ನ ಸಂಸಾರವನ್ನು ಸಾಕಬೇಕು, ನಾನು ಓದಬೇಕು ಅಂತ ಪರಿಪರಿಯಾಗಿ ಹೇಳಿದರೂ ಕೂಡ ಕೇಳ್ದೇನೆ ಅವನ ಪ್ರೀತಿಗೆ ಒಗ್ಲಿಲ್ಲ, ಲವ್ ಜಿಹಾದಿಗೆ ಒಗ್ಲಿಲ್ಲ, ಮದುವೆಗೆ ಒಕ್ ಒಗ್ಲಿಲ್ಲ ಅಂಥೇಳಿ ಸಾರ್ವಜನಿಕ ಸ್ಥಳದಲ್ಲಿ ಕುತ್ತಿಗೆಯನ್ನು ಹಲಾಲ್ ಮಾಡಿ ಕೊಂದು ಹಾಕಿದ್ರಲ್ಲ, ಅದರ ಬಗ್ಗೆ ಎಷ್ಟು ಜನ ಮಾತಾಡ್ತಾರೆ? ಅದರ ಬಗ್ಗೆ ಮಾತಾಡೋದಿಲ್ಲ. ಪ್ರತಿ ಘಟನೆಯನ್ನು ಕೂಡ ಮತದ ಆಧಾರದಲ್ಲಿ, ಧರ್ಮದ ಆಧಾರದಲ್ಲಿ, ವೋಟ್ ಬ್ಯಾಂಕಿನ ಆಧಾರದಲ್ಲಿ ವರ್ಗೀಕರಿಸುವಂಥ ಒಂದು ಅತ್ಯಂತ ಕ್ಷುದ್ರ ಮತ್ತು ಪ್ರಜಾಪ್ರಭುತ್ವ, ಜನತಂತ್ರ ಮತ್ತು ಸಂವಿಧಾನದ ವಿರೋಧಿ ಸಂದರ್ಭದಲ್ಲಿ ನಾವು ನಿಂತಿದ್ದೇವೆ. ಕಾಂಗ್ರೆಸ್ಸಿನಂಥ ಕಾಂಗ್ರೆಸ್ಸು ಇಡೀ ದೇಶವನ್ನೇ ಅವರಿಗೆ ಮಾರ್ಲಿಕ್ಕೆ ಹೊರಟಿದೆ. ಒಂದು ಕಡೆ ಮೋದಿಯಂಥ ಮಹಾನಾಯಕ ಈ ದೇಶವನ್ನು ಪ್ರಗತಿಯತ್ತ ಸಂಪೂರ್ಣವಾಗಿ ಅಭಿವೃದ್ಧಿ ಹೊಂದಿದ ದೇಶವಾಗಿ ಮಾಡಬೇಕು ಎರಡು ಸಾವಿರದ ನಲವತ್ತೆಂಟರಲ್ಲಿ ಅನ್ನುವ ಕನಸನ್ನು ಹೊತ್ತಿದ್ದಾರೆ. ಈಗಾಗಲೇ ತೆರಿಗೆ ವಿವಾದದ ಸಂದರ್ಭದಲ್ಲಿ ಟ್ರಂಪ್ನಂಥ ಟ್ರಂಪನ್ನು ಕೂಡ ತನ್ನ ತಾಳ್ಮೆ ಮತ್ತು ವಿದೇಶಾಂಗ ನೀತಿಯಿಂದ ಕಳೆದ ಎರಡು ದಿನದ ಹಿಂದೆ ಸಂಪೂರ್ಣವಾಗಿ ಟ್ರಂಪನ್ನೇ ಮಣಿಸಿದ್ರು ಮೋದಿ. ಅರವತ್ತೆಂಟು ಸಾವಿರ ಕೋಟಿ ಒಂದು ಹಂತದ ಮೊತ್ತದ ನಮ್ಮಿಂದ ಆ ದೇಶಕ್ಕೆ, ಅಮೆರಿಕಕ್ಕೆ ಹೋಗುವ ಭಾರತ ಮೂಲದ ಭಾರತದಿಂದ ತಯಾರಾದಂಥ ವಸ್ತುಗಳ ಮೇಲೆ ಶೇಕಡ ಹತ್ತರಷ್ಟು ಎಕ್ಸ್ಟ್ರಾ ತೆರಿಗೆಯನ್ನು ವಿಧಿಸಿದ್ದನ್ನು ಈಗ ಅದನ್ನು ತಹಬಂದಿಗೆ ತರಲಾಗಿದೆ. ಟ್ರಂಪನ್ನೇ ಮಣಿಸಲಾಗಿದೆ, ಟ್ರಂಪನ್ನು ಒಪ್ಪಿಸಲಾಗಿದೆ. ಇಂಥ ಇಡೀಯದಾದಂಥ ಒಂದು ಅದ್ಭುತವಾದಂಥ ಬೆಳವಣಿಗೆ ದೇಶದಲ್ಲಿ ನಡೀತಾ ಇದ್ದರೆ ನಾವೇನು ಮಾಡ್ತಾ ಇದ್ದೇವೆ? ಇಲ್ಲಿ ಪ್ರತಿಪಕ್ಷಗಳೇನು ಮಾಡ್ತಾ ಇವೆ? ಸಂಸತ್ ಭವನದಲ್ಲಿ ಸಹೋದರಿ ಆಗಿರಲಿ, ಹೆಂಡತಿ ಆಗಿರಲಿ, ಮಗಳಾಗಿರಲಿ, ಯಾರೇ ಆದರೂ ಅದಕ್ಕೊಂದು ನಡವಳಿಕೆಯ ಒಂದು ಇತಿಮಿತಿ ಅಂತಿದೆ. ಅದನ್ನು ಮೀರಿ ಪ್ರಿಯಾಂಕನ ಕೆನ್ನೆ ಸವರ್ತಾರೆ, ಮುತ್ತಿಡ್ತಾರೆ, ಏನು ಬೇಕಾದ್ರೂ ಮಾಡ್ತಾರೆ ರಾಹುಲ್ ಗಾಂಧಿ ಅವರು. ಅಂದರೆ ಸಂವಿಧಾನ ಅಂತಿಲ್ಲ, ಸಂಸತ್ತು ಅಂತಿಲ್ಲ, ಒಂದು ಶಿಸ್ತು ಅಂತಿಲ್ಲ.
ಅದೇ ನಮ್ಮ ದೇಶದಲ್ಲಿ ಒಂದು ನಮಾಜ್ ಮಾಡುವಾಗ ಶಬ್ದ ಮಾಲಿನ್ಯ ಮತ್ತು ಸಾಮಾಜಿಕವಾದ ಬದುಕಿಗೆ ತೊಂದರೆ ಆಗುತ್ತೆ ಅನ್ನುವ ಕಾರಣಕ್ಕಾಗಿ ಸುಪ್ರೀಂ ಕೋರ್ಟ್ ಆರ್ಡರ್ ಮಾಡಿದೆ, ಅದನ್ನು ಮಾಡಲಿಲ್ಲ. ಅದೇ ಈಗ ಸೌದಿ ಅರೇಬಿಯಾದಲ್ಲಿ ಮುಸ್ಲಿಂ ದೇಶ, ನೀವು ಮೈಕನ್ನು ಬಳಸುವ ಹಾಗೆ ಇಲ್ಲ, ಭಿಕ್ಷೆ ಬೇಡುವ ಹಾಗೆ ಇಲ್ಲ, ಫಂಡ್ ಕಲೆಕ್ಟ್ ಮಾಡುವಾಗ ಇಲ್ಲ, ಯಾವುದೇ ರಂಜಾನಿನ ಕುರಾನಿನ ಪಠಣವನ್ನು ನೀವು ಸೋಷಿಯಲ್ ಮೀಡಿಯಾದಲ್ಲಿ ಹಾಕುವಾಗಿಲ್ಲ. ಬಾಯಿ ಮುಚ್ಕೊಂಡು ಕೂತಿದೆ ಅಲ್ಲಿಯ ಜನ, ಪಂಚೇಂದ್ರಿಯಗಳನ್ನು ಮುಚ್ಕೊಂಡು ಕೂತಿದೆ. ಅಂದರೆ ಮುಸ್ಲಿಂ ದೇಶಗಳೇ ಇವತ್ತಿನ ಇಡೀಯದಾದ ಗ್ಲೋಬಲೈಸೇಷನ್ನಲ್ಲಿ, ಜಾಗತೀಕರಣದ ಹೊತ್ತಲ್ಲಿ ತಮ್ಮನ್ನು ತಾವು ಬದಲಾಯಿಸ್ಕೊಳ್ತಾ ಇದ್ದಾರೆ, ಸೋಷಿಯಲ್ ರಿಫಾರ್ಮೇಷನ್ ತರ್ತಾ ಇದ್ದಾರೆ, ರೆವಲ್ಯೂಷನ್ ತರ್ತಾ ಇದ್ದಾರೆ. ಆದರೆ ನಮ್ಮಲ್ಲಿ ಒಂದು ಕಡ್ಡಿ ಕೂಡ ಆಚೆ ಈಚೆ ಆಗಬಾರ್ದು. ಬಹುಪತ್ನಿತ್ವ ಓಕೆ, ತಲಾಖನ್ನು ನಿಷೇಧಿಸಿದಾಗ ಅದಕ್ಕೂ ವಿರುದ್ಧ ಹೋರಾಟ, ಪ್ರತಿ ಒಂದಕ್ಕೂ ಹೋರಾಟ. ವಕ್ಫ್ ಬೋರ್ಡ್ ತಿದ್ದುಪಡಿ, ಅದು ಇಡೀ ಜನಸಮುದಾಯ ನಿರೀಕ್ಷೆ ಮಾಡ್ತಾ ಇದ್ದಂಥ ಕಾಯ್ದೆಯ ತಿದ್ದುಪಡಿ. ಅದು ಎಲ್ಲಿಗೆ ಬೇಕಾದರೂ ಹೋಗ್ಬೋದು, ಯಾವ ಜಾಗನ ಬೇಕಾದ್ರೆ ನಮ್ಮದು ಹೇಳೋ ಅಂತ ಅವ್ರಿಗೆ ಅನಿಸಿದರೆ ಸಾಕು, ಅದನ್ನು ಕಬಳಿಸ್ಬೋದು. ಅವರದೇ ಕೋರ್ಟು, ಅವರದೇ ಮತದ ನ್ಯಾಯಾಧೀಶರು. ಅಲಹಾಬಾದ್ ಕೋರ್ಟ್ ಮಾತ್ರ ಹೋಗಬೇಕು, ಸುಪ್ರೀಂ ಕೋರ್ಟ್ಗೆ ಹೋಗುವಂಗಿಲ್ಲ, ಹೈಕೋರ್ಟ್ಗೆ ಹೋಗುವಂಗಿಲ್ಲ, ನೀವು ಎಲ್ಲೂ ಹೋಗುವಂಗಿಲ್ಲ. ಇಂಥ ದರಿದ್ರ ಕಾಯ್ದೆಯನ್ನು ಕಾಂಗ್ರೆಸ್ಸು ಅವರಿಗೆ ವೋಟ್ ಬ್ಯಾಂಕಿನ ಅಸ್ತ್ರವಾಗಿ ಕೊಟ್ಟದ್ದನ್ನು ತಿದ್ದುಪಡಿ ಮಾಡೋಣ ಅಂತ ಹೊರಟ್ರೆ ಏನು ಮಾಡ್ತೀರಿ? ಅದಕ್ಕೆ ಬೆಂಕಿ ಹಚ್ಚುತ್ತೇವೆ, ರಕ್ತಪಾತ ಮಾಡ್ತೇವೆ, ಶಾಹೀನ್ ಬಾಗ್ ಮಾಡ್ತೇವೆ. ಹಿಂದಿನ ಹಾಗೆ ಇಲ್ಲ, ನೆನಪಿಡಿ. ಭಾರತ ಬದಲಾಗ್ತಾ ಇದೆ, ಭಾರತದ ಮನಸ್ಸು ಬದಲಾಗ್ತಾ ಇದೆ, ಭಾರತದ ಹಿಂದೂಗಳು ಕೂಡ ಬದಲಾಗ್ತಾ ಇದ್ದಾರೆ. ತಮ್ಮ ಅಸ್ತಿತ್ವದ ಪ್ರಶ್ನೆ ನಮ್ಮ ಕಣ್ಣೆದುರು ಇದೆ ಅನ್ನುವಂಥ ಪ್ರಜ್ಞೆ ಅವರಿಗೆ ಹುಟ್ಟುಕೊಳ್ತಾ ಇದೆ. ಕೇವಲ ಸೌದಿ ಅರೇಬಿಯಾ ಅಲ್ಲ, ಬಹುತೇಕ ಮುಸ್ಲಿಂ ದೇಶಗಳಲ್ಲಿ ಹೊಸ ಮಸೀದಿಯನ್ನು ಕಟ್ಟಲಿಕ್ಕೆ ಗೌರ್ಮೆಂಟಿನ ಕರಾರುವಕ್ಕಾದ ಪರ್ಮಿಷನ್ ತಗೋಬೇಕು, ಹೊಸ ಮಸೀದಿಗೆ ಅವಕಾಶವೇ ಇಲ್ಲ ಅನ್ನುವಂಥ ಕಾನೂನನ್ನು ತರ್ತಾ ಇದೆ. ಹಿಜಾಬನ್ನು ನಿಷೇಧಿಸಿದೆ, ಬುರ್ಕಾ ನಿಷೇಧಿಸಿದೆ ಕೆಲವು ಮುಸ್ಲಿಂ ದೇಶಗಳು. ಮಾಡರ್ನ್ ಡ್ರೆಸ್ಸನ್ನು ಅಲೌಡ್ ಮಾಡಿದೆ, ಮಹಿಳೆಯರಿಗೆ ಸ್ವಾತಂತ್ರ್ಯವನ್ನು ಕೊಟ್ಟಿದೆ. ಇಂಥ ಒಂದು ಬದಲಾವಣೆಗೆ ಸ್ವತಃ ಮುಸ್ಲಿಂ ದೇಶಗಳು ಒಗ್ಗಿಕೊಳ್ತಾ ಇದೆ. ಆದರೆ ಅದೇ ನಾವು ಬಹುತ್ವದಲ್ಲಿ ಏಕತ್ವ ಅನ್ನುವಂಥವರು, ಬಹುಸಂಖ್ಯಾತ ಹಿಂದೂಗಳಿರುವಂಥ ಈ ದೇಶದಲ್ಲಿ, ಪ್ರಪಂಚದಲ್ಲೇ ಸನಾತನ ಧರ್ಮದ ಏಕೈಕ ದೇಶ, ಸಾವಿರ ಸಾವಿರ ವರ್ಷಗಳ ಇತಿಹಾಸ ಇದೆ, ಮಹಾಕಾವ್ಯಗಳಿದೆ. ಪ್ರಪಂಚದ ಪ್ರತಿಯೊಂದು ಖಗೋಳ ಇರ್ಬೋದು, ಭೂಮಿ ಇರ್ಬೋದು, ಆಕಾಶ ಇರ್ಬೋದು, ಅಪ ಯಾವುದೇ ಸಂದರ್ಭದಲ್ಲೂ ನೋಡಿ ನೀವು, ಎಲ್ಲಿಯಾದರೂ ನೋಡಿ, ಪ್ರಥಮ ಸಂಶೋಧನೆ ಸಂಶೋಧಕರು ಜ್ಞಾನಿಗಳು ಯಾರಾದರೂ ಇದ್ದರೆ ಅದು ನಮ್ಮ ಋಷಿ ಋಷಿಮುನಿಗಳು, ನಮ್ಮ ಋಷಿ ಪರಂಪರೆ. ವೇದವನ್ನು ಓದಿ, ಉಪನಿಷತ್ತನ್ನು ನೋಡಿ, ಪ್ರತಿ ಒಂದರಲ್ಲೂ ವಿದೇಶದ ಪೇಟೆಂಟ್ ಏನಿದೆ ಇದೆ ಅದೆಲ್ಲವೂ ನಮ್ಮಲ್ಲಿದೆ. ಅದು ಹಿಂದೂ ಮೂಲವಾದದ್ದು, ಸನಾತನ ಮೂಲವಾದದ್ದು. ಇಂಥ ಒಂದು ಸಾಂಸ್ಕೃತಿಕ ಪರಿ ಪರಿಸರ, ಇಂಥ ಒಂದು ಇತಿಹಾಸ ಇರುವಂಥ ನಮ್ಮ ದೇಶದಲ್ಲಿ ಕಾನೂನಿನ ಪರಿಪಾಲನೆ ಇಲ್ಲ. ಎಲ್ಲಿ ಬೇಕಾದರೂ ಮಸೀದಿ ಕಟ್ಬೋದು, ಎಲ್ಲಿ ಬೇಕಾದರೂ ಆಜಾನ ಹೊಡೆಬೋದು, ಎಲ್ಲಿ ಬೇಕಾದರೂ ಮೈಕ್ ಹಾಕಿ ಕೂಗ್ಬೋದು, ರೋಡು ಅಂತಿಲ್ಲ, ಕಚೇರಿ ಅಂತಿಲ್ಲ, ಎಲ್ಲಿ ಬೇಕಾದರೂ ರೈಲು ಅಂತಿಲ್ಲ, ಎಲ್ಲಿ ಬೇಕಾದರೂ ನಮಾಜ್ ಮಾಡ್ಬೋದು. ನಾಚಿಕೆ ಆಗಿಬಿಡ ನಮಗೆ? ನಮ್ಮ ಇಂಥ ದುಸ್ಥಿತಿಗೆ ರಾಜಕಾರಣಿಗಳು ತಂದು ನಿಲ್ಲಿಸಿದ್ದಾರೆ ಅಂತಾದರೆ ಇವರು ದೇಶವನ್ನು ಅಭಿವೃದ್ಧಿ ಮಾಡ್ತಾರಾ, ದೇಶವನ್ನು ಕಟ್ಟುತ್ತಾರಾ, ದೇಶವನ್ನು ಉಳಿಸ್ತಾರಾ ಇವರು? ಈ ದರಿದ್ರ ಕಾಂಗ್ರೆಸ್ಸಿಗರೇನಾದರೂ ಅಧಿಕಾರಕ್ಕೆ ಬಂದರೆ ಏನಾಗತ್ತೆ ಅನ್ನೋದಕ್ಕೆ ಇವತ್ತು ಕರ್ನಾಟಕ ಒಂದು ಮಾಡೆಲ್ಲು. ಪೊಲೀಸ್ ಅಧಿಕಾರಿಗಳ ಕುತ್ತಿಗೆಗೆ ಕೈ ಹಾಕ್ತಾರೆ. ಮೊನ್ನೆ ಒಂದು ಘಟನೆ ನಡೆದಿದೆ. ಅವನು ಅಪರಾಧ ಮಾಡಿದ್ದಾನೆ, ಕಾನೂನಿನ ಪ್ರಕಾರ ಅವನನ್ನು ಬಂಧಿಸಬೇಕು, ಪೊಲೀಸರು ಅವನನ್ನು ಬಂಧಿಸ್ಲಿಕ್ಕೆ ಬರ್ತಾ ಇದ್ದಾರೆ, ಅವನನ್ನು ರಕ್ಷಿಸಿ ಅಂತೇಳಿ ಅಲ್ಲಿ ಮೌಲ್ವಿ ಮೈಕಲ್ಲಿ ಅನೌನ್ಸ್ ಮಾಡ್ತಾರೆ. ಪೊಲೀಸರನ್ನು ತೆಗೆದು ಬಿಸಾಡ್ತಾರೆ. ಇಂಥ ದುರಂತದ ಸ್ಥಿತಿಗೆ ಭಾರತ ಬಂದು ನಿಂತಿದೆ. ಸೌದಿ ಅರೇಬಿಯಾದ ಈ ಘಟನೆಯನ್ನು ಇಟ್ಕೊಂಡು ನಾವು ಭಾರತವನ್ನು ವಿಶ್ಲೇಷಣೆ ಮಾಡ್ತಾ ಹೋದರೆ ನಾವು ಯಾವ ದರಿದ್ರ ಸ್ಥಿತಿಯಲ್ಲಿದ್ದೇವೆ, ಯಾವ ಆತ್ಮಘಾತುಕ ಸ್ಥಿತಿಯಲ್ಲಿದ್ದೇವೆ, ನಾವು ಎಲ್ಲಿಗೆ ಹೋಗ್ಲಿಕ್ಕೆ ಹೊರಟಿದ್ದೇವೆ. ಒಂದು ಕಡೆ ಅವರು ಬಹುಸಂಖ್ಯಾತರು ಅಂತ ಸಂಖ್ಯೆ ವೃದ್ಧಿಯಾದರೆ ಸಾಕು, ಅಲ್ಲಿ ಕಂಪ್ಲೀಟ್ ಹಿಂದೂಗಳ ಮೇಲೆ ಅತ್ಯಾಚಾರ ನಡೀತದೆ, ಮಾರಣ ಹೋಮ ನಡೀತದೆ, ಅವರ ಇಡೀ ಮನೆ ಮಠವನ್ನು ಬಿಟ್ಟು ಓಡಿಸಲಾಗ್ತದೆ. ಇದನ್ನು ನೋಡಿಕೊಂಡು ಕಾಂಗ್ರೆಸ್ಸಿನ ಅಧಿಕಾರಿಗಳು, ಸರ್ಕಾರ ಚಂದ ನೋಡ್ತವೆ. ಇದೇ ಕರ್ನಾಟಕದಲ್ಲಿ ಆಗ್ತಾ ಇದೆ. ವಿಶ್ವದ ಇಡೀ ಮುಸ್ಲಿಂ ರಾಷ್ಟ್ರಗಳು ಬದಲಾಗ್ತಾ ಇದೆ, ಅವರ ಧಾರ್ಮಿಕ ಕಟ್ಟುಪಾಡುಗಳನ್ನು ಸಡಿಲಗೊಳಿಸ್ತಾ ಇದೆ, ಸಂಪೂರ್ಣವಾಗಿ ಸೋಷಲೈಸ್ ಆಗ್ತಾ ಇದೆ. ಆದರೆ ನಮ್ಮ ದೇಶದಲ್ಲಿ ಮಾತ್ರ ಶರಿಯಾ ಕಾನೂನು, ವೈಯಕ್ತಿಕ ಕಾನೂನು, ಬೇಕಾದಷ್ಟು ಮದುವೆ, ಅದಕ್ಕೂ ಸರ್ಕಾರದ ಸಂಪೂರ್ಣ ಸಹಾಯಧನ, ಏನಿಲ್ಲ ಏನುಂಟು. ಎಂಥ ನಿಕೃಷ್ಟ ಸ್ಥಿತಿ, ಎಂಥ ಹೀನಾಯ ಸ್ಥಿತಿ ನಮ್ಮದು. ಆದ್ದರಿಂದ ನಾನು ಪ್ರಾರ್ಥನೆ ಮಾಡೋದಿಷ್ಟೇ, ಕಾಲ ಇನ್ನೂ ಮಿಂಚಿಲ್ಲ, ನೆನಪಿಡಿ. ಹಿಂದೂಗಳೆಲ್ಲರೂ ಒಂದಾಗಬೇಕು.
ಕೇಂದ್ರೀಕೃತಗೊಳ್ಳಬೇಕು, ಧ್ರುವೀಕರಣಗೊಳ್ಳಬೇಕು. ಬಹುಸಂಖ್ಯಾತರ ತಾಕತ್ತೇನು, ಬಹುಸಂಖ್ಯಾತರ ಈ ದೇಶದಲ್ಲಿ ನಾವು ಬದುಕುವುದು ಹೇಗೆ ಅನ್ನೋದನ್ನು ನಾವು ಈಗಲೂ ನಾವು ಅರ್ಥ ಮಾಡಿಕೊಂಡು ನಾವು ಒಗ್ಗಟ್ಟಾಗಿ ಇವತ್ತು ಸ್ಪಂದಿಸದೇ ಇದ್ದರೆ ಪ್ರಾಯಶಃ ನಮ್ಮ ಮುಂದಿನ ತಲೆಮಾರು ಅತ್ಯಂತ ಬೀಭತ್ಸವಾಗಿ, ಹೀನಾಯವಾಗಿ ಈ ಸಮಾಜದಲ್ಲಿ ಬದುಕಬೇಕಾಗತ್ತೆ, ಈ ದೇಶದಲ್ಲಿ ಬದುಕಬೇಕಾಗತ್ತೆ. ಬಹುಸಂಖ್ಯಾತರು ಅಲ್ಪಸಂಖ್ಯಾತರಾಗುವ ದಿನಗಳು ಹೆಚ್ಚು ದೂರ ಇಲ್ಲ, ನೆನಪಿಡಿ. ನಮ್ಮ ಯುವಕ ಯುವತಿಯರಿಗೆ ಇವತ್ತು ಮದುವೆನೂ ಬೇಕಾಗಿಲ್ಲ, ಲಿವಿಂಗ್ ಟುಗೆದರು. ಮದುವೆ ಆದರೂ ಮಕ್ಕಳು ಬೇಡವೇ ಬೇಡ, ಯಾಕೆಂದರೆ ನಮ್ಮ ಸುಖಕ್ಕೆ ತೊಂದರೆ ಆಗುತ್ತೆ. ಇಂಥ ಒಂದು ಅಪ್ರಬುದ್ಧವಾದಂಥ, ಅವೈಜ್ಞಾನಿಕವಾದಂಥ ಬುದ್ಧಿಯನ್ನು, ಜ್ಞಾನವನ್ನು ನಾವು ಬೆಳೆಸ್ಕೊಳ್ತಾ ಇದ್ದೇವೆ ಅಂದರೆ ಯಾಕೆ ಅಂತಂದರೆ ನಮ್ಮಲ್ಲಿ ಧಾರ್ಮಿಕ ಶಿಕ್ಷಣ ಇಲ್ಲ, ಸಾಂಸ್ಕೃತಿಕ ಶಿಕ್ಷಣ ಇಲ್ಲ, ಕಲ್ಚರಲ್ ಎಜುಕೇಷನ್ ಅಂತವೆಲ್ಲ ಅದು ಇಲ್ಲವೇ ಇಲ್ಲ. ನಮ್ಮ ಕೌಟುಂಬಿಕವಾದಂಥ ಒಟ್ಟು ಒಂದು ಸ್ಥಿತಿಗತಿಗಳ ಬಗ್ಗೆ ನಮಗೆ ಅರಿವಿಲ್ಲ. ನಾವು ಏನು ಮಾಡಬೇಕು, ಏನು ಮಾಡಬಾರ್ದು ಅನ್ನೋದರ ಬಗ್ಗೆ ನಮಗೆ ತಿಳುವಳಿಕೆ ಇಲ್ಲ. ನಮ್ಮ ಮಠಮಾನ್ಯಗಳೆಲ್ಲ ಭ್ರಷ್ಟಗೊಂಡಿದ್ದಾವೆ, ರಾಜಕೀಕರಣಗೊಂಡಿದ್ದಾವೆ. ಯಾವ ಸಮಾಜವನ್ನು ಯಾರು ಕಟ್ಟಬೇಕಾಗಿತ್ತೋ ಅದೇ ಸಮಾಜದಲ್ಲಿ ನಾವು ಹಿಂದೂಗಳ ಒಳಪಂಗಡ, ಒಳಜಾತಿ, ಅವನು ಮುಸ್ಲಿಂ, ಅವನು ಹಿಂದೂ, ಇವನು ಜೈನು ಅನ್ನುವಂಥ ಈ ಛಿದ್ರೀಕರಣ ಇದೆಯಲ್ಲ, ಇದರಲ್ಲಿ ನಾವು ಒಡೆದು ಹೋಗ್ತಾ ಇದ್ದೇವೆ. ಕೇವಲ ಅಂಕಿ ಸಂಖ್ಯೆಗಳಲ್ಲಿ ಮಾತ್ರ ನಾವು ಪರ್ಸೆಂಟೇಜ್ ವೈಸ್ ಬಹುಸಂಖ್ಯಾತರು, ಆದರೆ ಮಾನಸಿಕವಾಗಿ, ಸಾಮೂಹಿಕವಾಗಿ ನಾವು ಸಂಪೂರ್ಣ ಚೆದರು ಹೋಗಿದ್ದೇವೆ. ನೆನಪಿಡಿ, ನಮ್ಮ ತನವನ್ನು ನಾವು ಉಳಿಸಿಕೊಂಡು ನಾವೆಲ್ಲರೂ ಹಿಂದೂ, ನಾವೆಲ್ಲರೂ ಸನಾತನಿಗಳು ಅನ್ನುವ ಒಂದು ದೂರದೃಷ್ಟಿ ಮತ್ತು ಔದಾರ್ಯದಲ್ಲಿ ನಾವು ಒಂದಾದರೆ ನಮಗೆ ಬದುಕು ಮತ್ತು ಭವಿಷ್ಯ ಇದೆ. ಇಲ್ಲದೇ ಇದ್ದರೆ ವರ್ತಮಾನವೂ ಕೂಡ ನಮ್ಮ ಕೈ ತಪ್ಪುತ್ತದೆ. ನೆನಪಿರಲಿ. ನಮಸ್ತೆ.